ಎಲ್ಲರಿಗೂ ನಮಸ್ಕಾರ. ಜ್ಞಾನ ಜಗತ್ತು ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋವನ್ನು ನೋಡ್ತಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ. ಮತ್ತು ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡ್ಕೊಳ್ರಿ, ಯಾಕಂದ್ರೆ ನಿಮಗೆ ಬಹಳಷ್ಟು ಯೂಸ್ಫುಲ್ ಆಗುವಂಥ ಮಾಹಿತಿನೇ ಕೊಡ್ತಾ ಇರ್ತೀನಿ ರೀ. ಇವತ್ತು ನಾವು ನೋಡಕತ್ತೀವಿ ರೀ, karnataka ದ ವಿದ್ಯಾಕಾಶಿ ಎಂದೇ ಪ್ರಸಿದ್ಧವಾಗಿರುವ ಧಾರವಾಡ ಮತ್ತು ಹುಬ್ಬಳ್ಳಿ ನಗರಗಳ ಬಗ್ಗೆ. ಈ ಧಾರವಾಡ ಜಿಲ್ಲೆಯಲ್ಲಿ ಏನೇನೋ ಪ್ರಸಿದ್ಧ ಅದಾವ್ರಿ ಸರ, ಇದರ ಮಾಹಿತಿ ಏನಾದರೆ, ಇದರ ಇತಿಹಾಸ ಏನಾದ ಅನ್ನೋದನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ರೀ. ಧಾರವಾಡ ಜಿಲ್ಲೆಯ ತಾಲೂಕುಗಳು ಯಾವ್ಯಾವ ರೀ ಸರ್ ಅಂದ್ರೆ ಧಾರವಾಡ, navalagunda, Hubbali, ಕಲಘಟಗಿ ಮತ್ತು ಕುಂದಗೋಳ ನೋಡ್ಬೋದು ರೀ ಮ್ಯಾಪ್ಗಳ ಮೂಲಕ. ಧಾರವಾಡ ಜಿಲ್ಲೆಯಲ್ಲಿ IITಯನ್ನು ಸ್ಥಾಪಿಸಲಾಗಿದೆ. ನೋಡ್ಬೋದು IIT ಯಾವ ಥರ ಅದ ಅನ್ನೋದನ್ನು. ಇದು karnataka ದ ಮೊದಲ ಹಾಗೂ ಏಕೈಕ IIT ಆಗಿದೆ. ಧಾರವಾಡ ಜಿಲ್ಲೆಯ IITಯು 2016ರಲ್ಲಿ ಪ್ರಾರಂಭಿಸಲಾಯಿತು. IIT ಎಂದರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ. ನೋಡ್ಬೋದು ರೀ IIT photo. Dharwad ಜಿಲ್ಲೆಯಲ್ಲಿ karnataka ದ ವಿಶ್ವವಿದ್ಯಾಲಯವಿದೆ, karnataka University. ಧಾರವಾಡ ಜಿಲ್ಲೆಯಲ್ಲಿ karnataka ವಿಶ್ವವಿದ್ಯಾಲಯವು ಸ್ವತಂತ್ರ ನಂತರ karnataka ದಲ್ಲಿ ಸ್ಥಾಪನೆಯಾದ ಮೊದಲ ವಿಶ್ವವಿದ್ಯಾಲಯವಾಗಿದೆ. ಧಾರವಾಡ ಜಿಲ್ಲೆಯಲ್ಲಿ ಹುಬ್ಬಳ್ಳಿಯ karnataka ರಾಜ್ಯ ಕಾನೂನು ವಿಶ್ವವಿದ್ಯಾಲಯವಿದೆ. ಧಾರವಾಡ ಜಿಲ್ಲೆಯಲ್ಲಿ ಹುಬ್ಬಳ್ಳಿಯಲ್ಲಿದೆ. ಹುಬ್ಬಳ್ಳಿಯಲ್ಲಿ ನೈಋತ್ಯ ರೈಲ್ವೆ ವಲಯದ ಕೇಂದ್ರ ಕಚೇರಿ ಇದೆ. ಆದಿಕವಿ ಪಂಪನ ಜನ್ಮಸ್ಥಳ ಅಣ್ಣಿಗೇರಿ, ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ಈಗ ತಾಲೂಕಾಗ್ಯದ್ರಿ. 2008 ಜುಲೈ 4ರಂದು ಹೈಕೋರ್ಟ್ ಪೀಠವನ್ನು ಸ್ಥಾಪಿಸಲಾಗಿದೆ ಧಾರವಾಡದಲ್ಲಿ. ಹುಬ್ಬಳ್ಳಿ ಹತ್ತಿರ ಗರಗ ಎಂಬಲ್ಲಿ ಭಾರತದ ರಾಷ್ಟ್ರಧ್ವಜವನ್ನು ತಯಾರಿಸಲಾಗುತ್ತದೆ. ಧಾರವಾಡ ಜಿಲ್ಲೆಯನ್ನು ಭಾರತ ಸಹಕಾರಿ ಚಳುವಳಿಯ ತೊಟ್ಟಲು ಎನ್ನುತ್ತಾರೆ. ಮತ್ತು ಧಾರವಾಡ ಜಿಲ್ಲೆಯಲ್ಲಿ ಬೋರೆಕ್ ಟೆಕ್ಸ್ಟೈಲ್ ಕಾರ್ಖಾನೆ ಮತ್ತು ಮುರುಡೇಶ್ವರ ಸಿರಾಮಿಕ್ಸ್ ಕಾರ್ಖಾನೆಗಳಿವೆ. Hubbali Dharwad ನಗರಗಳ ಮಧ್ಯೆ ಪ್ರಸಿದ್ಧ ಉಣಕಲ್ ಎಂಬ ಕೆರೆ ಇದೆ. karnataka ದ ಬಸ್ ಕ್ಷಿಪ್ರ ಸಾರಿಗೆ ವ್ಯವಸ್ಥೆ Hubbali Dharwad ನಗರಗಳ ಮಧ್ಯೆ ಆದರೆ ಅದು ಚಿಗರಿ ಬಸ್ ಅಂತ ಎಲ್ಲರಿಗೂ ಗೊತ್ತು ರೀ. karnataka ದ ವಿಕಾಸ್ ಗ್ರಾಮೀಣ ಬ್ಯಾಂಕಿನ ಕೇಂದ್ರ ಕಚೇರಿ ಧಾರವಾಡದಲ್ಲಿದೆ. ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿಯಲ್ಲಿ Siddaroodha Swami ರೈಲು ನಿಲ್ದಾಣವು 1505 ಮೀಟರ್ ಉದ್ದದ ರೈಲು ಪ್ಲಾಟ್ಫಾರ್ಮ್ ಹೊಂದಿದ್ದು ಪ್ರಪಂಚದ ಅತಿ ಉದ್ದದ ರೈಲ್ವೆ ಪ್ಲಾಟ್ಫಾರ್ಮ್ ಆಗಿ ಹೊರಹೊಮ್ಮಿದೆ. ನೋಡ್ಬೋದು ರೀ ರೈಲ್ವೆ ಪ್ಲಾಟ್ಫಾರ್ಮ್. ಯಾರೆಲ್ಲ ಹೋಗಿರ್ತೀರಿ ಅವ್ರು ಎಲ್ಲರಿಗೂ ಗೊತ್ತಿರ್ತದೆ ರೀ ಸರ್ ಮೋಸ್ಟ್ಲಿ ಇದು. karnataka ದ ಮೊದಲ ಸೌರ ಇಂಧನ ಗ್ರಾಮ ಧಾರವಾಡ ಜಿಲ್ಲೆಯ ಶಿರಗುಪ್ಪಿ. NWKRTC ವಾಯುವ್ಯ karnataka ರಸ್ತೆ ಸಾರಿಗೆ ಸಂಸ್ಥೆಯ ಕೇಂದ್ರ ಕಚೇರಿ ಹುಬ್ಬಳ್ಳಿಯಲ್ಲಿದೆ.
ಧಾರವಾಡದಲ್ಲಿ ಆರ್.ಎಸ್. ದೇಶಪಾಂಡೆ ಅವರು 1890ರಲ್ಲಿ karnataka ವಿದ್ಯಾವರ್ಧಕ ಸಂಘವನ್ನು ಸ್ಥಾಪಿಸಿದರು. karnataka ದ ಕೇಸರಿ ಎಂದೇ ಖ್ಯಾತಿಯ ಗಂಗಾಧರರಾವ್ ದೇಶಪಾಂಡೆ ಅವರು 1916ರಲ್ಲಿ ಹೋಮ್ ರೂಲ್ ಲೀಗ್ ಚಳವಳಿಯನ್ನು ಸ್ಥಾಪಿಸಿದರು. ಇದೇ ಥರದ ಮಾಹಿತಿಗಳಿಗಾಗಿ ನಮ್ಮ ಜ್ಞಾನ ಜಗತ್ತು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಪ್ರತಿದಿನ ನಮ್ಮ ಒಂದು ಚಾನಲಲ್ಲಿ ಹೊಸ ವಿಡಿಯೋದಲ್ಲಿ ಹೊಸ ಜಿಲ್ಲೆಯನ್ನು ನಾವು ತಿಳಿಸ್ತಾ ಇರ್ತೀನಿ ರೀ. ಅಲ್ಲಿವರೆಗೂ ನಮ್ಮ ವಿಡಿಯೋವನ್ನು ನೋಡ್ತಾ ಇರಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ಇರಿ.